ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಅಮ್ಮ ಶಾನ್ ಬಾಳೆಕಾಯಿ ಹಪ್ಪಳ ಮಾಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಹಪ್ಪಳ. ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇದು ಮನೆಯಲ್ಲೇ ಇರುವಂಥ ಶಾನ್ ಬಾಳೆಕಾಯಿ. ಅಮ್ಮ ಈ ಶಾನ್ ಬಾಳೆಕಾಯನ್ನು ಕಟ್ ಮಾಡಿ ಬೇಯಿಸೋದಕ್ಕೆ ಹಾಕ್ತಾ ಇದ್ದಾರೆ. ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಸರಿ ಅರ್ಧ ಭಾಗ ಮಾಡಿ ಇದನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಅದರಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಅಮ್ಮ ಬಾಳೆಕಾಯಿ ಕಟ್ ಮಾಡೋದ್ರೊಳಗೆ ನೀರನ್ನು ಇಲ್ಲಿ ಕುದಿಯೋದಕ್ಕೆ ಇಟ್ಕೊಳ್ಳೋಣ. ಕಟ್ ಮಾಡಿದಂಥ ಬಾಳೆಕಾಯಿನ ಕುದಿಯೋ ನೀರಿಗೆ ಹಾಕಿ ಬೇಯಿಸ್ಬಿಟ್ರೆ ಬೇಗನೆ ಬೆಂದೋಗುತ್ತೆ ಅದು. ಅದಕ್ಕೋಸ್ಕರ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರನ್ನ ಕುದಿಯೋದಕ್ಕೆ ಇಟ್ಕೊಂಡಿದ್ದಾಗಿದೆ.
ಇದು ಕುದತ್ತಮೆ ತೊಳೆದು ಹಾಕ್ಬಿಡೋದು.
ಈಗ ಕಟ್ ಮಾಡ್ಕೊಂಡಂಥ ಬಾಳೆಕಾಯನ್ನು ಕ್ಲೀನಾಗಿ ತೊಳ್ಕೊಳ್ಳೋಣ. ಸಿಪ್ಪೆ ತೆಗೆಯೋದು ತುಂಬ ಸುಲಭ ಇದು, ಸಿಪ್ಪೆಯನ್ನು ತೆಕ್ಕೊಳ್ಳೋದು ಬೇಕಾಗಲ್ಲ. ನೀರು ಕೂಡ ಇಲ್ಲಿ ಚೆನ್ನಾಗಿ ಕುದಿದಿದೆ. ಈಗ ಕಟ್ ಮಾಡ್ಕೊಂಡಂಥ ಬಾಳೆಕಾಯನ್ನು ಈ ನೀರಿಗೆ ಹಾಕ್ಕೊಂಬಿಡೋಣ. ಚೆನ್ನಾಗಿ ಕುದೀತಿರುವಂಥ ನೀರಿಗೆ ಬಾಳೆಕಾಯನ್ನು ಹಾಕ್ಕೊಂಬಿಟ್ರೆ ಬಾಳೆಕಾಯಿ ಬೇಗನೆ ಬೆಂದು ಹೋಗುತ್ತೆ. ಇವಾಗ ತೊಳೆದಂಥ ಬಾಳೆಕಾಯಿ ಎಲ್ಲ ನೀರಿಗೆ ಹಾಕ್ಕೊಂಡಿದ್ದಾಯಿತು. ಇದ್ರ ಜೊತೆಗೆ ಬಿಂಬಲಕಾಯಿ ಕೂಡ ಹಾಕ್ಕೋಬೇಕು ಅಮ್ಮ ಹೇಳ್ತಾ ಇದ್ದಾರೆ. ಬಿಂಬಲಕಾಯನ್ನು ಹಾಕೋದ್ರಿಂದ ಹಪ್ಪಳ ಚೆನ್ನಾಗಿ ಬೆಳ್ಳಗಾಗತ್ತೆ, ಇಲ್ಲಾಂದರೆ ಕಪ್ಪಗಾಗ್ಬಿಡತ್ತೆ ಬಾಳೆಕಾಯಿ ಹಪ್ಪಳ. ಅದಕ್ಕೋಸ್ಕರ ಬೇಯುವಾಗಲೇ ಬಿಂಬಲಕಾಯಿ ಹಾಕ್ಕೋಬೇಕು. ಚೊಗರಿರತ್ತಲ್ವ, ಆ ಚೊಗರೆಲ್ಲ ಹೋಗಿ ಬೆಳ್ಳಗಾಗಿರುತ್ತೆ ಬಾಳೆಕಾಯಿ. ಬಾಳೆಕಾಯಲ್ಲಿ ಚೊಗರಿರುತ್ತೆ, ಬಿಂಬಲಕಾಯಲ್ಲಿ ಹುಳಿ ಇರುತ್ತೆ. ಅದಕ್ಕೋಸ್ಕರ ಬಿಂಬಲಕಾಯಿನ ಹಾಕ್ಕೋಬೇಕು. ಎಷ್ಟು ಬೆಂಬಲಕಾಯಿ ಹಾಕ್ತೆ ಅಷ್ಟಕ್ಕೆ?
ಎರಡು ಚೊಬ್ರು ಬಿಡುಲೆ ಚೊಬ್ರು
ಎರಡ ಹುಳಿ ಹಾಕಿದ್ರೆ ತೊಗರೆಲ್ಲ ಇದಾಗ್ತದೆ.
ಅಷ್ಟೇ.
ನಾಲ್ಕು ಬೆಂಬಲಕಾಯಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಬಿಡೋಣ. ಅಮ್ಮ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಆವಾಗ ಚೆನ್ನಾಗಿ ಬಾಳೆಕಾಯಿ ಉಪ್ಪನ್ನು ಹೀರ್ಕೊಂಡಿರುತ್ತೆ. ಉಪ್ಪು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಆವಾಗ ಚೆನ್ನಾಗಿ ಉಪ್ಪನ್ನು ಹೀರ್ಕೊಳ್ಳುತ್ತೆ. ನೋಡಿ, ಇವಾಗಲೇ ಬೆಂದೋಯ್ತು ಕುದಿಯೋ ನೀರಿಗೆ ಹಾಕಿರೋದ್ರಿಂದ. ಇನ್ನೊಂದು ಎರಡು ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಸಾಕು. ಈಗ ಸ್ವಲ್ಪ ಸಾಬಕ್ಕಿಯನ್ನು ಸೇರಿಸ್ತಾ ಇದ್ದಾರೆ. ಇದಕ್ಕೆ ಸಾಬಕ್ಕಿ ಹಾಕೋದ್ರಿಂದ ಹಪ್ಪಳ ಒಡೆಯೋದಿಲ್ಲ ಅಂತೇಳಿ ಅಂಟು ಬರುತ್ತೆ ಚೆನ್ನಾಗಿ ಹಪ್ಪಳಕ್ಕೆ.
ಅದು ಬಡಿ ಬಂತು.
ಇಲ್ಲಾಂದರೆ ಅಂಟು ಬಂದಿಲ್ಲ ಅಂದರೆ ಹಪ್ಪಳ ಒಂಥರ ಒಡೆದು ಒಡೆದು ಹೋಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ಒಂದು ಹಿಡಿಯಷ್ಟು ಸಾಬಕ್ಕಿಯನ್ನು ಹಾಕಿದ್ದಾರೆ. ಬಿಂಬಲಕಾಯಿ ಹಾಕಿರೋದ್ರಿಂದ ನೋಡಿ ಚೊಗರೆಲ್ಲ ಬಿಟ್ಕೊಂಡಿದೆ. ಬಾಳೆಕಾಯಿ ಕೂಡ ಬೆಳ್ಳಗಿದೆ, ಕಲರ್ ನೋಡಿ ಹೇಗೆ ಬಂದಿದೆ ಚೊಗರಿದು. ಇವಾಗ ಈ ಬಾಳೆಕಾಯಿ ಆರಿದೆ. ಈಗ ಇದನ್ನ ಸಿಪ್ಪೆ ಎಲ್ಲ ತೆಕ್ಕೊಂಬಿಟ್ಟು ನುರ್ಕೊಂಬಿಡೋಣ. ಆವಾಗ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದಕ್ಕೂ ಕೂಡ ತುಂಬ ಸುಲಭವಾಗುತ್ತೆ, ನುಣ್ಣಗಾಗುತ್ತೆ. ನಂತರ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಜೀರಿಗೆ ಹಾಗೆ ಅಚ್ಚ ಖಾರದ ಪುಡಿಯನ್ನು ಹಾಕಿಬಿಟ್ಟು ಈ ಬಾಳೆಕಾಯನ್ನು ಹಾಕಿ ನುಣ್ಣಗೆ ಇದನ್ನು ರುಬ್ಕೊಳ್ಳೋಣ. ಒಂದೆರಡು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನೋಡಿ ಇವಾಗ ರುಬ್ಕೊಂಡಂಥ ಹಿಟ್ಟು ಈ ರೀತಿ ಕಾಣಿಸ್ತಾ ಇದೆ. ಚೆನ್ನಾಗಿ ಅಂಟು ಕೂಡ ಬಂದಿದೆ. ಸಾಬಕ್ಕಿ ಎಲ್ಲ ಹಾಕಿದ್ದೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಪ್ಪಳ ಕೂಡ ಒಡೆಯೋದಿಲ್ಲ. ಇಲ್ಲಾಂದರೆ ಕೆಲವೊಮ್ಮೆ ಬಾಳೆಕಾಯಿ ಹಪ್ಪಳ ಒಡೆಯುವಂಥ ಸಾಧ್ಯತೆ ಇರುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಖಾರನೂ ಇರುತ್ತೆ, ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಪರಿಮಳ ಕೂಡ ಇರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇವಾಗ ಹಪ್ಪಳದ ಹಿಟ್ಟು ರೆಡಿಯಾಗಿದೆ. ಈಗ ಹಪ್ಪಳವನ್ನು ಹಚ್ಕೋಬೇಕು. ಬಿಸಿಲು ಬರೋದ್ರೊಳಗೇನೆ ಹಪ್ಪಳ ಎಲ್ಲ ಹಚ್ಚಿಬಿಟ್ರೆ ಒಂದಿಂದಲೇ ಹಪ್ಪಳ ಒಣಗೋಗತ್ತೆ, ಅಷ್ಟು ಬಿಸಿಲಿದೆ ಇವಾಗಂತೂ. ಅಮ್ಮ ಇಲ್ಲಿ ಎಣ್ಣೆ ನೀರನ್ನು ಹಚ್ಕೊಳ್ತಾ ಇದ್ದಾರೆ ಹಪ್ಪಳ ಹಚ್ಚೋದಕ್ಕೆ. ಬಾಳೆಕಾಯಿ ಹಪ್ಪಳ ಮಾಡ್ತಾ ಇದ್ದಾರೆ.
ಹ್ಞೂ ಆಯ್ತು.
ಒಳ್ಳೆ ಅಂಟು ಬಂದದ.
ಹ್ಞೂ.
ಎಣ್ಣೆ ನೀರು ಹಚ್ಕೊಂಡ್ರೆ ಬೇಗ ಹಪ್ಪಳ ಬಿಟ್ಕೊಂಡು ಬರುತ್ತೆ. ಬಾಳೆ ಎಲೆಯಲ್ಲಿ ಬೇಕಾದರೆ ಬಾಳೆ ಎಲೆಯಲ್ಲಿ ಹಪ್ಪಳನ ಹಚ್ಕೋಬೋದು. ಇಲ್ಲ ಈ ಥರ ಪ್ಲಾಸ್ಟಿಕ್ ಶೀಟಲ್ಲೂ ಕೂಡ ಹಪ್ಪಳನ ಎಣ್ಣೆ ನೀರನ್ನು ಹಚ್ಬಿಟ್ಟು ಹಚ್ಕೊಂಡ್ರೆ ಬೇಗನೆ ಹಪ್ಪಳ ಎದ್ದು ಬಂದುಬಿಡತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಬಾಳೆ ಎಲೆಯಲ್ಲೂ ಹಚ್ಚಿದ್ದೀವಿ, ಈ ಥರ ಪ್ಲಾಸ್ಟಿಕ್ ಶೀಟಲ್ಲೂ ಹಚ್ಚಿದ್ದೀವಿ. ಇದು ದಪ್ಪ ಇರೋಂಥ ಶೀಟ್, ಇದು ತುಂಬ ಚೆನ್ನಾಗಿರುತ್ತೆ. ನಾವು ಪ್ರತಿ ವರ್ಷ ಇದರಲ್ಲೇ ಹಚ್ಚೋದು. ಬೆಳಿಗ್ಗೆ ಬೇಗನೆ ಹಪ್ಪಳ ಎಲ್ಲ ಹಚ್ಚಿದ್ದಾಯಿತು, ಬಿಸಿಲು ಬರೋದ್ರೊಳಗೇನೆ. ನೋಡಿ ಇವಾಗ ಹಪ್ಪಳ ಎಲ್ಲ ಒಣಗಿಸಿದ್ದೀವಿ. ಹಕ್ಕಿಗಳ ಚಿಲಿಪಿಲಿ ಸೌಂಡ್ ಕೂಡ ಕೇಳಿಸ್ತಾ ಇರ್ಬೋದು ನಿಮಗೆ. ಬೆಳ ಬೆಳಿಗ್ಗೆನೆ ಬೇಗ ಹಪ್ಪಳ ಹಚ್ಕೊಂಡ್ಬಿಟ್ರೆ ಒಂದಿಂದಲೇ ಹಪ್ಪಳ ಬೇಗನೆ ಒಣಗೋಗ್ಬಿಡತ್ತೆ, ಬಿಸಿಲು ಚೆನ್ನಾಗಿರೋದ್ರಿಂದ. ಒಣಗಿರುವಂಥ ಬಾಳೆಕಾಯಿ ಹಪ್ಪಳನೆಲ್ಲ ಇಲ್ಲಿ ಸೀರೆ ಮೇಲೆ ಒಣಸೋದಕ್ಕೆ ಹಾಕಿದ್ದೀವಿ. ಇನ್ನೊಂದಿಷ್ಟು ಹಸಿ ಇದೆ. ಹಾಗೆ ಇಲ್ಲಿ ಕೋಕಂ ಕೂಡ ಇಟ್ಟಿದ್ದೀವಿ.
ಇವಾಗ ನೋಡಿ, ಹಪ್ಪಳ ತೆಗೆಯೋದು ಕೂಡ ತುಂಬ ಸುಲಭ. ಎಣ್ಣೆ ನೀರೆಲ್ಲ ಹಚ್ಕೊಂಡಿರೋದ್ರಿಂದ ತುಂಬಾ ಸುಲಭವಾಗಿ ತೆಕ್ಕೋಬಹುದು. ಬೆಳಿಗ್ಗೆ ಒಣಗಿಸಿರೋ ಹಪ್ಪಳ ಸಂಜೆನೆ ನೋಡಿ ಎಲ್ಲ ಹಪ್ಪಳಗಳು ಕೂಡ ಒಣಗಿ ಹೋಗಿದೆ. ಈವ್ನಿಂಗ್ ಟೈಮಲ್ಲಿ ಹಪ್ಪಳ ಎಲ್ಲ ತೆಗೆದಿದ್ದಾದಮೇಲೆ ಅಮ್ಮ ಇಲ್ಲಿ ಹಪ್ಪಳನ ಎಣ್ಣೆಯಲ್ಲಿ ಕರಿತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಾಳೆಕಾಯಿ ಹಪ್ಪಳ ಅಂತ. ಬಾಳೆಕಾಯಿ ಹಪ್ಪಳ ಸ್ವಲ್ಪನೂ ಒಡೆದಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಈ ರೀತಿ ಬಾಳೆಕಾಯಿ ಹಪ್ಪಳನ ಇವಾಗ ಮಾಡಿಟ್ಕೊಂಡ್ರೆ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಮಳೆ ಸುರಿತಾ ಇರುವಾಗ ಇದನ್ನ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಊಟದ ಜೊತೆಗೂ ಸಾಂಬಾರನ್ನೋ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಅಮ್ಮ ಮಾಡಿರೋ ಬಾಳೆಕಾಯಿ ಹಪ್ಪಳ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.